ಒಂದು ಜೀವನದಲ್ಲಿ ಸಾಹಿತ್ಯದ ಅವಶ್ಯಕತೆ ಅಂಥೇಳಿ ಬಹುಶಃ ಇದ್ರ ಬಗ್ಗೆ ನಾವೆಲ್ಲ ತುಂಬ ವರ್ಷಗಳಿಂದ ಮಾತಾಡ್ತಾ ಇದ್ವಿ. ಅದು ಯಾರು ಪುಸ್ತಕ ಬರೆದಿದ್ರೆ ಏನೋ ಗೊತ್ತಾಗಿಲ್ಲ ಗೊತ್ತಾಗಲಿಲ್ಲ ಒಂದಷ್ಟು ಲೇಖನಗಳು ಅಲ್ಲಿ ಇಲ್ಲಿ ಬರೆದಿದ್ದು ಬರೆದಿದ್ದಿದೆ. ಆದರೆ ಜೀವನದಲ್ಲಿ ಸಾಹಿತ್ಯದ ಅವಶ್ಯಕತೆ ಅಂಥೇಳಿ ಕೆ ಸಿ ಶಿವಾರೆಡ್ಡಿಯವರ ಏನು ಪುಸ್ತಕ ಇದೆ, ಅದು ಅದರ ಶೀರ್ಷಿಕೆನೇ ಬಹಳ ಬಹಳ ಆಪ್ಯಾಯಮಾನವಾದಂಥದ್ದು. ಯಾಕೆಂದರೆ ಸಾಹಿತ್ಯದ ಜೀವನ ಇಲ್ಲದೇ ಇದ್ದರೆ ಅದು ಅಪರಿಪೂರ್ಣ ಜೀವನ. ಅಪರಿಪೂರ್ಣ ಏಕೆ ಹೇಗೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಜೀವನವನ್ನು, ನಮ್ಮ ಉದ್ಯೋಗವನ್ನು ಅಥವಾ ಜೀವನ ದೃಷ್ಟಿಯನ್ನು ಕೊಡುವಂಥ ಯಾವುದಾದ್ರೂ ಒಂದು ಮಾಧ್ಯಮ ಇದ್ದರೆ ಅದು ಸಾಹಿತ್ಯ. ಹಾಗಾಗಿ ಬಹುಶಃ ಅವ್ರು ಯಾವುದೇ ಶಿಸ್ತಿದ್ರು ಕೂಡ, ಅದು ಒಂದು ತಾಂತ್ರಿಕ ಶಿಸ್ತಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಶಿಸ್ತಲ್ಲಿ ಅವ್ರು ಓದಿದ್ರು ಕೂಡ, ಆ ಎಲ್ಲರಿಗೂ ಕೂಡ ಆ ಒಂದು ಸಾಹಿತ್ಯದ ಅವಶ್ಯಕತೆ ಇದೆ ಅನ್ನೋದನ್ನು ಮನಗಂಡು ಮತ್ತು ಅದ್ರ ಬಗ್ಗೆ ಒಂದು ಪುಸ್ತಕ ತರಬೇಕು ಅಂತ ಹೇಳಿ ಶಿವಾರೆಡ್ಡಿಯವರು ಭಾಳ ಅತ್ಯುತ್ತಮ ಅತ್ಯುತ್ತಮ ಅಂತ ಒಂದು ಪುಸ್ತಕವನ್ನು ಕೂಡ ತಂದಿದ್ದಾರೆ. ಭಾಳ ಸಂತೋಷ ಆಗುತ್ತೆ ಈ ಪುಸ್ತಕವನ್ನು ಓದಿ. ನಾನು ಕೂಡ ಇದ್ರ ಬಗ್ಗೆ ಓದಿ ಬಹುಶಃ ಅನಂತರದಲ್ಲಿ ಭಾಳ ದೀರ್ಘವಾಗಿ ಕಾಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ತೇಜಸ್ವಿ ಅವರು ಬಹುಶಃ ಮೈಸೂರೇ ಬೇಡ ನನಗೆ ಅಂಥೇಳಿ ಮೈಸೂರನ್ನು ಬಿಟ್ಟು ಕಾಡಿಗೆ ಹೋಗಿದ್ರು. ಈಗ ಅವರ ಕಾಡಿಗೆ ಹೋದಂಥವ್ರನ್ನ ಇವತ್ತು ವಾಪಸ್ ಇವತ್ತು ನಾವು ಬೆಂಗಳೂರಿಗೆ ಕರ್ಕೊಂಬರೋಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ನಾನು ಭಾಳ ಸಂತೋಷದ ವಿಚಾರ ಏನು ಅಂತ ಹೇಳಿದ್ರೆ, ಬಹುಶಃ ಬೆಂಗಳೂರಿನ ಯಾವುದೋ ಒಂದು ಕಟ್ಟಡದ ಒಂದು ಕೋಣೆಯಲ್ಲಿ ಅವ್ರನ್ನ ಬಂಧಿಸ್ತಾ ಇಲ್ಲ ಹಾಗೆ ಅಂಥೇಳಿ. ಈ ಒಂದು ಬಹಳ ಒಂದು ವಿಶಾಲ ಪರಿಸರ, ಬಹಳ ಹಸಿರಾದಂಥ ಒಂದು ಪರಿಸರದಲ್ಲಿ ಬಹುಶಃ ಇದಕ್ಕಿಂತ ಕೂಡ ಕಡಿಮೆ ಹಂತದ ಹಂತದಲ್ಲಿ ನೀವು ತೇಜಸ್ವಿ ಅವ್ರನ್ನ ಕರ್ಕೊಂಬರೋಕೆ ಆಗ್ತಿರಲಿಲ್ಲ. ಇದಕ್ಕಿಂತ ಹೆಚ್ಚಿನ ಹಂತದಲ್ಲಿ ನೀವು ಭಾಳ ದೊಡ್ಡ ಮಟ್ಟದಲ್ಲಿ ತೇಜಸ್ವಿ ಅವರ ಸಾಹಿತ್ಯವನ್ನು ಮತ್ತು ಜೀವನ ದೃಷ್ಟಿಯನ್ನು ಕಟ್ಬೋದು. ಇದಕ್ಕಿಂತ ಕಡಿಮೆ ಹಂತದಲ್ಲಿ ನಾವು ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಬಹುಶಃ ಈ ಒಂದು ಪರಿಸರ ವಾತಾವರಣದಲ್ಲಿ ತೇಜಸ್ವಿ ತೇಜಸ್ವಿ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರವನ್ನು ಶುರು ಮಾಡಿರುವಂಥ ಒಂದು ಕೆಲಸ ಏನಿದೆ ಅತ್ಯಂತ ಶ್ಲಾಘನೆಗೆ ಒಳಪಡಬೇಕಾದಂಥ ಕೆಲಸ. ಅದಕ್ಕಾಗಿ ನಾನು ಕೆ ಸಿ ಶಿವಾರೆಡ್ಡಿ ಅವ್ರಿಗೆ, ಎಂ ಸಿ ನರೇಂದ್ರ ಅವ್ರಿಗೆ, ಶಿವರಾಜ್ ಅವ್ರಿಗೆ ಮತ್ತು ಜೊತೆಯಲ್ಲಿರುವಂಥ ಎಲ್ಲರಿಗೆ ಬಹುಶಃ ಕನ್ನಡ ನಾಡಿನ ಪರವಾಗಿ, ಬಹುಶಃ ನನಗೆ ಆ ಅರ್ಹತೆ ಇದೆಯಲ್ಲ ಗೊತ್ತಿಲ್ಲ, ಬಟ್ ಹೇಳಬೇಕಾಗ ಹೇಳ್ಬೇಕಂತ ಅಗತ್ಯ ಇದೆ. ಕನ್ನಡ ನಾಡಿನ ಪರವಾಗಿ ಬಹಳ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತೇಜಸ್ವಿ ಅವರ ಸಾಹಿತ್ಯ ದರ್ಶನದ ಬಗ್ಗೆ ನಟರಾಜ್ ಅವರು ಬಹಳ ದೀರ್ಘವಾಗಿ ಮಾತಾಡಿದ್ರು. ಆದರೆ ಇನ್ನೊಂದು ಬಹಳ ಅಷ್ಟೇ ಒಂದು ಮುಖ್ಯವಾದಂಥ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ತೇಜಸ್ವಿ ಅವರ ಜೀ ಜೀವನ ದೃಷ್ಟಿ ಮತ್ತು ಜೀವನ ಪ್ರೀತಿ, that zest for life. ಬಹುಶಃ ಕನ್ನಡದ ಬೇರೆ ಯಾವುದೇ ಲೇಖಕರಿಗಿಂತ ಒಂದು ರೀತಿಯಲ್ಲಿ Kuvempu ವನ್ನು ಕೂಡ ಮೀರಿದಂಥ ರೀತಿಯಲ್ಲಿ ಆ ಒಂದು ಜೆಸ್ಟ್ ಫಾರ್ ಲೈಫ್ ಇದೆ, ಜೀವನ ಪ್ರೀತಿ ಏನಿದೆ ಅದು ನಮಗೆ ಬಹುಶಃ ಅದು ತೇಜಸ್ವಿಯಲ್ಲಿ ಬಹಳ ದಟ್ಟವಾಗಿ ಕಾಣಿಸ್ ಕಾಣಿಸುವಂಥ ಒಂದು ವಿಚಾರ.
ಭಾಳ ಸಂದರ್ಭ ಕೇಳಿ ನಾವು ಜನಗಳಿಗೆ ಕೇಳ್ತೇವೆ, ನೀವು ಏನು ಮಾಡ್ತಾ ಇದ್ದೀರಾ ಅಂತ. ಏನು ಅವ್ರು ಹೇಳ್ತಾರೆ, ಇಲ್ಲ ನಾನೇನೋ ಪ್ರಾಧ್ಯಾಪನ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೆಲ್ಲ ಯಾವುದೋ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಏನೋ ಕೃಷಿಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಹಾಗೆ ಹೇಗೆ ಅಂತ ಹೇಳ್ತಾರೆ. ಒಂದು ರೀತಿ ನಮ್ಮನ್ನು ಒಂದು ರೀತಿ ಏನೋ ಒಂದು ಮಾನವ ರೀತಿಯಲ್ಲಿ ಒಂದು ರೀತಿಯಲ್ಲಿ ನಮ್ಮನ್ನು ನಾವು ಒಂದು ದೃಷ್ಟಿಕೋನಕ್ಕೆ ಒಳಪಟ್ಟಿರ್ತೇವೆ ಅಥವಾ ಒಂದು ಕೆಲಸವನ್ನು ಮಾಡ್ತಾ ಇರ್ತೇವೆ. ತೇಜಸ್ವಿ ಒಂದು ಕೆಲಸ ಮಾಡಲೇ ಇಲ್ಲ. ಬಹುಶಃ ಬರವಣಿಗೆ ಆ ಎಲ್ಲ ಕೆಲಸಗಳ ಒಂದು ಒಂದು ಅಭಿವ್ಯಕ್ತಿಯಾಗಿ ಮಾತ್ರ ಅವರ ಬರವಣಿಗೆ ಇತ್ತು ಅಂಥೇಳಿ ನಾನು ಭಾವಿಸ್ತೇನೆ. ಆದರೆ ಮಾಡಿರುವಂಥದ್ದು ಹತ್ತಾರು ಕೆಲಸಗಳು, ಅದು ಫೋಟೋಗ್ರಫಿ ಇರ್ಬೋದು ಅಥವಾ ಅವರು ಮಾಡ್ತಾ ಇರುವಂಥ ಬೇರೆ ಹತ್ತಾರು ಕೆಲಸಗಳಿರ್ಬೋದು, ತಂತ್ರಾಂಶ ಡೆವಲಪ್ಮೆಂಟ್ ಕೆಲಸ ಇರ್ಬೋದು, ಈ ರೀತಿ ಹತ್ತಾರು ಕೆಲಸಗಳನ್ನು ಮಾಡಿದಂಥ ವ್ಯಕ್ತಿ. ಹತ್ತಾರು ಕೆಲಸಗಳಲ್ಲಿ ಒಂದು ತನ್ನನ್ನು ತಾನೇ ಬೇರೆ ಯಾರೂ ನೀವು ಈ ಕೆಲಸವನ್ನು ನೀವು ಮಾಡಿ ಅಂತ ಹೇಳದೇ ಇದ್ರು ಕೂಡ, ಇಲ್ಲ ಇದು ಬಹಳ ಮುಖ್ಯವಾದ ಕೆಲಸ, ಇದು ನನ್ನ ಜನರಿಗೆ ಕನ್ನಡದ ಸಾಂಸ್ಕೃತಿಕ ವಲಯಕ್ಕೆ ಬಹಳ ಅಗತ್ಯವಾದಂಥ ಕೆಲಸಗಳು ಅಂತೇಳಿ ಆ ಎಲ್ಲ ಕೆಲಸಗಳನ್ನು ಹುಡ್ಕೊಂಡು ಮತ್ತು ನನಗೆ ನನ್ನ ಜೀವನಕ್ಕೆ ಇದು ಬಹಳ ಮುಖ್ಯವಾಗಿದೆ ಅಂತೇಳಿ ಮಾಡಿದಂಥ ಹತ್ತಾರು ಕೆಲಸಗಳು. ಬಹುಶಃ ಇವತ್ತೇ ಈ ಒಂದು ಇವತ್ತು ಏನು ಉದ್ಘಾಟನೆ ಆಗ್ತಾ ಇದೆ ಈ ಒಂದು ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ, ಬಹುಶಃ ಕೇವಲ Kuvempu ಸಾಹಿತ್ಯಕ್ಕೆ ಸೀಮಿತವಾಗಬಾರ್ದು, ಕೇವಲ ತೇಜಸ್ವಿ ಸಾಹಿತ್ಯಕ್ಕೆ ಸೀಮಿತವಾಗಬಾರ್ದು. ತೇಜಸ್ವಿಯವರ ಜೀವನ ಪ್ರೀತಿ ಏನಿದೆ, ಆ ಜೀವನ ಪ್ರೀತಿಯಲ್ಲಿ ಮಾಡಿದಂಥ ಹತ್ತು ಹಲವು ಎಲ್ಲ ಕೆಲಸಗಳಿದೆ. ಅವ್ರು ಮಾಡಿ ಮಾಡಿದಂಥ ಕೆಲಸಗಳು, ಮಾಡದೆ ಬಿಟ್ಟಂಥ ಕೆಲಸಗಳನ್ನು ಕೂಡ ಸೇರ್ಕೊಂಡಂತ ಆ ಎಲ್ಲ ಕೆಲಸಗಳಿಗೆ ವೇದಿಕೆ ಆಗಬೇಕು ಅನ್ನೋದು ಒಂದು ಆಶೆ. ಹೇಳೋ ಸುಲಭ, ಮಾಡೋದು ಎಲ್ಲ ಎಲ್ಲ ಮಾಡಿ ಮಾಡಿ ಅಂತೇಳಿ ಕೆ ಸಿ ಶಿವಾರೆಡ್ಡಿ ಅವ್ರ ಮೇಲೆ, ಎಂ ಸಿ ನರೇಂದ್ರ ಅವರ ಹೆಗಲ ಮೇಲೆ ಹಾಕ್ಬಿಟ್ಟು ಹೋಗೋದಲ್ಲ. ನಾವೆಲ್ಲ ಕನ್ನಡದ ಎಲ್ಲ ಈ ಒಂದು ಸಮಾನ ಮನಸ್ಕ ಮನಸ್ಸುಗಳೇನಿದೆ, ಇಂತಹ ಒಂದು ಅದ್ಭುತವಾದಂಥ ಜಾಗವನ್ನು, ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿರುವಂಥ ಕೆ ಸಿ ಶಿವಾರೆಡ್ಡಿ ಅವ್ರಿಗೆ ಮತ್ತು ನರೇಂದ್ರ ಅವ್ರಿಗೆ ನಮಿಸಿ ನಾವೆಲ್ಲ ಕೂಡ ಈ ಒಂದು ಕೇಂದ್ರ ಏನಿದೆ, ಒಂದು ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಇದೆ, ಅದು ಅತ್ಯಂತ ಒಂದು ಫಲದಾಯಕವಾಗಿರುವಂಥ ಒಂದು ಜೀವನ ಪ್ರೀತಿ ಕೇಂದ್ರ ಕೇಂದ್ರ ಕೂಡ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋ ಅನ್ನೋ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ನಿನ್ನೆ ಮೊನ್ನೆ ನಮ್ಮ ಶಂಕರ್ ಅವ್ರು ಮಾತಾಡಿದ್ರು, ಈ ರೀತಿ ಇಲ್ಲ ನೋಡಿ ಅದೇನೋ ಅದು ಹಿಂದೆ ಭಾಳ ಮಾಡೋಕ್ಕಾಗಲಿಲ್ಲ, ಬಟ್ ಇವಾಗ ಮಾಡ್ತಾ ಇದ್ದೇವೆ, ಅದು ನಮ್ಮ ಇದರಲ್ಲಿ ನಾಗರಬಾವಿಲಿ ಏನೋ ಒಂದು ಮುಕ್ಕಾಲು ಎಕರೆ ಜಮೀನಿದೆ, ಅದು ತೆಗೆದುಕೊಂಡು ಕಟ್ ಕಟ್ಟಡ ಶುರು ಮಾಡಬೇಕು ಅಂತ ಇದ್ದೀವಿ, ಬನ್ನಿ ಚರ್ಚೆ ಮಾಡೋಣ ಅಂದ್ರೆ, ಇಲ್ಲ ಆಯಿತು ಸರ್ ಬನ್ನಿ ಚರ್ಚೆ ಮಾಡೋಣ ಅಂತೇಳಿ ಸಂಜೆ ಕೂತ್ಕೊಂಡು ಎಲ್ಲ ಚರ್ಚೆ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಬಹುಶಃ Kuvempu ಅವರ ಹೆಸರಿನಲ್ಲಿ ಹಲವಾರು ಸಭಾಂಗಣ ಅದು ಇದು ಆದರೂ ಕೂಡ ಆ ಒಂದು Kuvempu ಪ್ರತಿಷ್ಠಾನದಿಂದ ಬೆಂಗಳೂರು ಬರೋಕ್ಕಾಗಿಲ್ಲ. ಬಹುಶಃ ಅದನ್ನು ಶುರು ಮಾಡಬೇಕು ಅಂತೇಳಿ ಶಂಕರ್ ಅವರೇನೋ ಈ ಸಲ ಭಾಳ ಗಟ್ಟಿಯಾಗಿ ಮಾತಾಡ್ತಾ ಇದ್ದಾರೆ. ಆ ಒಂದು ಪ್ರತಿಷ್ಠಾನದಿಂದ ಅದೊಂದು ಆದರೆ ಆ ಕಡೆ ನಾಗರಬಾವಿನಲ್ಲಿ ಅದೊಂದು ಮುಕ್ಕಾಲು ಎಕರೆ ಇದೆ, ಅದು ಕೂಡ ಒಂದು ಮಲೆನಾಡು ಶೈಲಿನಲ್ಲಿ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಬೇಕು ಮತ್ತು ಆ ಕಟ್ಟಡವನ್ನು ಬೇರೆ ಈ ರೀತಿ ಎಲ್ಲ ಚಟುವಟಿಕೆಗಳಿಗೆ ಪೂರಕವಾಗಿ ಅದನ್ನು ಬಳಸಬೇಕು ಅನ್ನೋ ಒಂದು ಆಶಯದಿಂದ ಅದನ್ನು ಕೂಡ ಅವರು ತಯಾರು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಮಾಜಮುಖಿ ಪ್ರಕಾಶದಿಂದ ಕೂಡ ನಾವು ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನು ಪ್ರಕಾಶನದ ಜೊತೆಗೆ ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೆ. ಒಂದು ಸತ್ಯಮೇವ ಜಯತೆ ಅಂತ ಹೇಳಿ ಒಂದು ಎರಡು ದಿವಸ ಕಾರ್ಯಾಗಾರ ಮಾಡ್ತೇವೆ. ಅದರಲ್ಲಿ ಗಾಂಧಿ, ನೆಹರು ಮತ್ತು ಅಂಬೇಡ್ಕರ್ ವಿಚಾರಗಳ ಬಗ್ಗೆ ಭಾಳ ಗಾಢವಾಗಿ ಆಲೋಚನೆ ಮಾಡ್ತೇವೆ.
ಅದೇ ರೀತಿ ಇನ್ನೊಂದು ಏನಿದೆ ವಿಚಾರಕ್ರಾಂತಿ ಹಗಲಿರುಳು ಅಂತ ಹೇಳಿ ನಾವು ಕುಪ್ಪಳ್ಳಿಯಲ್ಲಿ ಕೂಡ ಇನ್ನೊಂದು ಕಾರ್ಯಾಗಾರವನ್ನು ಕೂಡ ಮಾಡ್ತಾ ಇದ್ದೇವೆ. ಕುಪ್ಪಳ್ಳಿಯಲ್ಲಿ ಕಾರ್ಯ ಕಾರ್ಯಾಗಾರ ಮಾಡೋದಕ್ಕೆ ನಮಗೆ ವ್ಯವಸ್ಥೆ ಕಡಿಮೆ ಆಗಿದೆ ಅಂತೇಳಿ ಈಗಾಗಲೇ ಶಂಕರ್ ಹತ್ರ ಭಾಳ ದೊಡ್ಡ ಮಟ್ಟದಲ್ಲಿ ದೂರ ಮಾಡಿದ್ದಾನೆ. ಈಗ ನೋಡಿ, ಒಂದು ಒಂದು ಐವತ್ತು ಮಕ್ಕಳನ್ನು ಮಾತ್ರ ನಾವು ಇಟ್ಕೋಬೋದು, ಕನಿಷ್ಠ ಪಕ್ಷ ಒಂದು ನೂರು ಮಕ್ಕಳನ್ನ ಇಟ್ಕೊಳ್ಳೋಂಥ ವ್ಯವಸ್ಥೆಯನ್ನು ದಯವಿಟ್ಟು ಮಾಡಿಕೊಡಿ ಅಂತ ಹೇಳಿ ಅವರಲ್ಲಿ ಕೇಳ್ತಾ ಇದ್ದಾರೆ. ಆಯಿತು, ಅದ್ರ ಬಗ್ಗೆ ಮಾಡೋಣ ಅಂತ ಹೇಳಿ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನನಗೆ ಭಾಳ ಸಂತೋಷ ವಿಚಾರ ಅಂತ ಹೇಳಿದ್ರೆ, ಇದುವರೆಗೆ ನಾವು ಅರಸೀಕೆರೆಯಲ್ಲಿ ಮಾಡಿದ್ವಿ, ಒಂದು ಎರಡು ಸಲ ಅರಸೀಕೆರೆಯಲ್ಲಿ ಮಾಡಿದ್ವಿ. ಬಹುಶಃ ಇನ್ನು ಮುಂದೆ ಅರಸೀಕೆರೆ ಬಿಟ್ಟು ಈ ಜಾಗದಲ್ಲಿ, ಈ ರಾಗೀಕರಣ ಜಾಗದಲ್ಲಿ, ಈ ಒಂದು ಸ ತೇಜಸ್ವಿ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರದಲ್ಲಿ ಈ ಒಂದು ಶಿಬಿರವನ್ನು ಮಾಡಬೇಕು ಅಂತ ಹೇಳಿ ಹೊರಡ್ತೇವೆ. ಇಡೀ ಕರ್ನಾಟಕದಾದ್ಯಂತ ಒಂದು ನೂರು ಜನ ಮಕ್ಕಳು ಬರ್ತಾರೆ, ಕಾಲೇಜು ಓದ್ತಾ ಇರೋಂಥ ಮತ್ತು ವಿದ್ಯಾ ವಿಶ್ವವಿದ್ಯಾಲಯ ಓದ್ತಾ ಇರೋಂಥ ಮಕ್ಕಳು ಬರ್ತಾರೆ. ಅವರಲ್ಲಿ ಈ ಒಂದು ಸತ್ಯಮೇವ ಜಯತೆ ಅಂತೇಳಿ ಗಾಂಧಿ, ಅಂಬೇಡ್ಕರ್ ಮತ್ತು ಲೋಹಿಯಾ ಚಿಂತನೆಗಳ ಬಗ್ಗೆ ಒಂದು ಎರಡು ಮೂರು ದಿವಸದ ಒಂದು ಕಾರ್ಯಾಗಾರವನ್ನು ಮಾಡ್ತೇವೆ. ಇವತ್ತು ಗಾಂಧಿ ಚಿಂತನೆಗಳ ಬಗ್ಗೆ ವಿಶೇಷವಾಗಿ ಎಷ್ಟು ಒಂದು ಅಪಪ್ರಚಾರ ಆಗೋಗಿದೆ ಅಂತ ಹೇಳಿದ್ರೆ, ಬಹುಶಃ ಒಂದು ದಿವಸ ಆ ಅಪಪ್ರಂಚ ಅಪಪ್ರಚಾರದ ಪ್ರಭಾವವನ್ನು ಅವ್ರು ಹೋಗಲಾಡಿಸೋದಕ್ಕೆ ನಮ್ಗೆ ಒಂದು ದಿವಸ ಬೇಕಾಗುತ್ತೆ. ಅದನ್ನು ನಾವು ಅಪಪ್ರಚಾರ ಏನೇನಾಯ್ತು ಅಂತ ಎಲ್ಲ ಹೇಳಿ ನಾವು ಆ ಎಲ್ಲ ಅಪಪ್ರಚಾರದ ಪ್ರಭಾವವನ್ನು ಹೋಗಲಾಡ್ಸೋಕೆ ಒಂದು ದಿವಸ ಬೇಕಾಗುತ್ತೆ. ಇನ್ನೊಂದು ದಿವಸ ಎರಡು ದಿವಸ ಬಹುಶಃ ಬೇರೆ ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ, ಗಾಂಧಿ ಮತ್ತು ಅವರ ಸಮಕಾಲೀನರ ಬಗ್ಗೆ ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ, ಗಾಂಧಿ ಚಿಂತನೆ ಬಗ್ಗೆ ಹೇಳೋದಕ್ಕೆ, ಗಾಂಧಿ ಎಂಥ ಕ್ರಾಂತಿಕಾರಿಯಾಗಿದ್ದ ಅಂತ ಅನ್ನೋದನ್ನ ಹೇಳೋದಕ್ಕೆ ಅಂತ ಹೇಳೋ ಅಂತ ಹೇಳೋ ವಿಚಾರ, ಆ ವಿಚಾರವನ್ನು ಇನ್ನೊಂದು ಎರಡು ದಿವಸ ಮಾಡ್ತೇವೆ. ಅದಕ್ಕೆ ಈ ಒಂದು ವೇದಿಕೆಯಾಗಿ ಇದು ಕೂಡ ನಾನು ನರೇಂದ್ರ ಅವರು ಕೇಳ್ತಾ ಇದ್ದೆ, ಈ ರೀತಿ ನಮಗೆ ಈ ರೀತಿ ಒಂದು ನೂರು ಜನ ಮಕ್ಕಳನ್ನ ಕರೆಸಿ ಇಟ್ಕೊಳ್ಳೋದಕ್ಕೆ, ಶಿಬಿರ ಮಾಡ್ಕೊ ಮಾಡೋದಕ್ಕೆ ಜಾಗ ಸಿಗ್ತಾ ಇಲ್ಲ ನೋಡಿ, ಏನಾದರೂ ಮಾಡಿ ಅಂತ ಹೇಳಿ. ಅದಕ್ಕೆ ಬಹುಶಃ ನನ್ನ ಒಂದು ಕೋರಿಕೆ ಕೂಡ ಒಂದು ರೀತಿಯಲ್ಲಿ ಪೂರಕವಾಗಿ ನರೇಂದ್ರ ಅವರು ಈ ಜಾಗವನ್ನು ಇಲ್ಲಿ ತಯಾರು ಮಾಡಿದ್ದಾರೆ. ಅದೇ ರೀತಿ ಶಿವಾರೆಡ್ಡಿಯವರು ಕೂಡ ಹಲವಾರು ರೀತಿಯ ಶಿಬಿರಗಳನ್ನು ಇಲ್ಲಿ ಮಾಡಬೇಕು ಹಾಗೆ ಅಂಥೇಳಿ ಆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ನಮಗೆ ಇವತ್ತು ಒಂದು ರೀತಿಯಲ್ಲಿ ಆ ಒಂದು ಇನ್ಫಾರ್ಮಲ್ ಎಜುಕೇಷನ್ ಅಂತ ಏನು ಹೇಳ್ತಾ ಇದ್ವಿ, ಆ ಇನ್ಫಾರ್ಮಲ್ ಎಜುಕೇಷನ್ ಮಾಡೋ ರೀತಿಯ ಒಂದು ಹಲವಾರು ಈ ರೀತಿ ವೇದಿಕೆಗಳೇ ಕಣ್ಮರೆ ಆಗೋಗ್ಬಿಟ್ಟಿತ್ತು. ಆ ಆ ರೀತಿ ಒಂದು ಬೇರೆ ಕರ್ನಾಟಕದ ಬೇರೆ ಬೇರೆ ಜಾಗದಿಂದ ಬಂದವರು ಕೂಡ ಆಸಕ್ತ ವಿದ್ಯಾರ್ಥಿಗಳು, ಹೊಸದಾಗಿ ಏನೋ ಒಂದು ಒಂದು ತುಡಿತಾ ಇರುವಂಥ ಒಂದು ವಿದ್ಯಾರ್ಥಿಗಳು, ಇಂಥವ್ರನ್ನ ಕೂಡ ಒಂದು ಕಡೆ ಕಲೆ ಹಾಕಿ ಅವ್ರಿಗೆ ಈ ರೀತಿ ನೀವು ಇದೇನು ಪ್ರಚಾರ ಆಗ್ತಾ ಇದೆ ಸಂವಹನ ಮಾಧ್ಯಮದಲ್ಲಿ, ಸಾಮೂಹಿಕ ಮಾಧ್ಯಮಗಳಲ್ಲಿ ಏನೇನು ಪ್ರಚಾರ ಆಗ್ತಾ ಇದೆ ಅದೆಲ್ಲ ಸತ್ಯ ಅಲ್ಲ, ಬಹುಶಃ ನಿಜವಾದ ಸತ್ಯ ಬೇರೆ ಇದೆ ಅಂಥೇಳಿ ಅವರ ಅವ್ರ ಅವರೆಲ್ಲರ ಮುಂದೆ ಭಾಳ ಸ್ಪಷ್ಟವಾಗಿ ಮಾತಾಡೋವಂಥ ಒಂದಷ್ಟು ಜನಗಳನ್ನು, ಒಂದಷ್ಟು ವಿದ್ಯಾರ್ಥಿಗಳನ್ನು ಒಂದು ಕಡೆ ಕಲೆ ಹಾಕಿ ಮಾಡೋದಕ್ಕೆ ಕೂಡ ಒಂದು ವೇದಿಕೆ ಅಗತ್ಯ ಇತ್ತು. ಆ ವೇದಿಕೆಯನ್ನು ಮತ್ತು ಆ ಜಾಗವನ್ನು ಕೂಡ ಅತ್ಯಂತ ಪ್ರಶಸ್ತವಾದ ಜಾಗವನ್ನು ಕೂಡ ಈ ಸಂದರ್ಭದಲ್ಲಿ ನರೇಂದ್ರ ಅವರು ಶಿವ ಶಿವಾರೆಡ್ಡಿ ಅವರು ಕಟ್ಕೊಟ್ಟಿದ್ದಾರೆ. ಹಾಗಾಗಿ ಅವರ ಒಂದು ಸಮಾಜಮುಖಿ ಪ್ರಕಾಶನದ ಪರವಾಗಿ ಮತ್ತು ಎಲ್ಲ ಕೆಲಸಗಳನ್ನ ಯಾರೆಲ್ಲ ಮಾಡ್ಕೊಂಡು ಬಂದಿದ್ದೇವೆ ಎಲ್ಲ ಸಮಾನ ಮನಸ್ಕರು, ಅವರ ಎಲ್ಲ ಸಮಾನ ಮನಸ್ಕರ ಪರವಾಗಿ ಕೂಡ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ನರೇಂದ್ರ ಅವ್ರಿಗೆ ಮತ್ತು ಶಿವಾರೆಡ್ಡಿ ಅವ್ರಿಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಇಂತಹ ಒಂದು ಸಂಘಟನೆಗಳನ್ನು ಕಟ್ಟೋದು ಮತ್ತು ನಡೆಸ್ಕೊಂಡು ಹೋಗೋದು ಬಹಳ ಕಷ್ಟಕರವಾದಂಥ ಕೆಲಸ. ಹಲವಾರು ರೀತಿಯ ಹಣದ ಅವಶ್ಯಕತೆ ಬೀಳುತ್ತೆ. ಹಲವಾರು ರೀತಿಯಲ್ಲಿ ಕೆಲಸವನ್ನು ಮಾಡೋದಕ್ಕೆ ಜನಗಳು ಸಿಗ್ತಾರೆ. ಈ ಒಂದು ಒಂದು ಎಲ್ಲ ಒಂದು ರೀತಿ ಹಣ ಹೊಂದಿಸಿದ್ರು ಕೂಡ ಇವತ್ತು ಕೆಲಸ ಮಾಡುವಂಥ ಜನಗಳು ಒಟ್ಟು ಒಟ್ಟಾಗಿ ಸಿಗ್ತಾ ಇಲ್ಲ. ಒಟ್ಟಾಗಿ ಸಿಗುವಂಥ ಒಂದು ಮಾನಸಿಕತೆಯನ್ನು ಕೂಡ ರೂಪಿಸೋದು, ಅವರೆಲ್ಲ ಒಟ್ಟಾಗಿ ಒಂದು ವೇದಿಕೆಯಲ್ಲಿ ತರೋದು ಕೂಡ ಬಹಳ ಕಷ್ಟಕರವಾದಂಥ ಒಂದು ಕೆಲಸ ಆಗಿದೆ. ಆದರೆ ಇವತ್ತು ಏನೆಲ್ಲ ಒಂದು ಪ್ರಚಾರ ಆಗ್ತಾ ಇದೆ ಪ್ರಜಾಪ್ರಭುತ್ವ ವಿರುದ್ಧವಾಗಿ ಅಥವಾ ಸಂವಿಧಾನವನ್ನು ಮಣಿಸಿ ಬೇರೊಂದು ರೀತಿಯಲ್ಲಿ ಒಂದು ರಾಜ್ಯಭಾರ ಮಾಡಬೇಕು ಅನ್ನೋ ಒಂದು ಆಲೋಚನೆ ಏನಿದೆ, ಆ ಎಲ್ಲ ಆಲೋಚನೆಗಳನ್ನು ಮೆಟ್ಟಿ ನಾವು ನಿಲ್ಲಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳ ಗಟ್ಟಿಯಾದಂಥ ಒಂದು ವೈಚಾರಿಕ ತಳಹದಿ ಬೇಕಾಗತ್ತೆ. ಆ ವೈಚಾರಿಕ ತಳಹದಿಯನ್ನು ಕೊಡುವಂಥ ಮತ್ತು ನಮ್ಮ ವಿದ್ಯಾರ್ಥಿಗಳ ಮತ್ತು ಯುವಜನರ ಮುಂದೆ ಅಂತ ಹಿಂದೆ ಯುವಜನರಿಗೆ ಇರುವಂಥ ಎಲ್ಲ ಪ್ರಶ್ನೆಗಳಿಗೆ ಸಾವಕಾಶವಾಗಿ ಉತ್ತರ ಹೇಳುವಂಥ ಒಂದು ಅಗತ್ಯ ಇದೆ. ಅವ್ರಿಗೆ ಯಾರಿಗೂ ಉತ್ತರ ಹೇಳೋರೇ ಇಲ್ಲ, ನನ್ನ ಒಂದು ಪರಿಸ್ಥಿತಿ ಆಗಿದೆ. ಮತ್ತು ಅವರಲ್ಲಿ ಒಂದು ರೀತಿ ಸಂಪೂರ್ಣವಾದಂಥ ಒಂದು ಅಪಪ್ರಚಾರಕ್ಕೆ ಅಪಪ್ರಚಾರದ ಪ್ರಭಾವಕ್ಕೆ ಒಳಪಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಸಾವಕಾಶವಾಗಿ ಕೂರ್ ಕೂರಿಸಿ ಇದೆಲ್ಲ ಇದು ಅಂತ ಹೇಳಿ ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುವಂಥ ಒಂದು ಅಗತ್ಯ ಇದೆ. ಇದು ನಾನು ಆ ಒಂದು ಇನ್ಫಾರ್ಮಲ್ ಎಜುಕೇಷನ್ ಅಂತ ಏನು ಹೇಳ್ತಾ ಇದ್ದೆ, ಅದರ ಒಂದು ಅಗತ್ಯ ಇವತ್ತು ಬಹಳ ದಟ್ಟವಾಗಿ ಕಾಣಿಸ್ತಾ ಇದೆ ನಮ್ಮ ವಿದ್ಯಾರ್ಥಿ ವಲಯದಲ್ಲಿ ಮತ್ತು ಯುವಜನರ ವಲಯದಲ್ಲಿ. ಹಾಗಾಗಿ ಆ ಎಲ್ಲ ಕಾರ್ಯ ಕೆಲಸಗಳಿಗೆ ಕಾರ್ಯಗಳಿಗೆ ಒಂದು ವೇದಿಕೆಯನ್ನು ಕೂಡ ಒಂದು ಸೃಷ್ಟಿಯಾದಂಥ ಒಂದು ವೇದಿಕೆ ಇದೆ. ಅದು ಬೆಂಗಳೂರಿನಲ್ಲಾಗಿದೆ ಅನ್ನೋದು ಕೂಡ ಬಹಳ ಸಂತೋಷ ವಿಚಾರ. ಯಾಕೆಂದರೆ ಭಾಳಷ್ಟು ಜನ ಈ ರೀತಿ ರಿಸೋರ್ಸ್ ಪರ್ಸನ್ಸ್ನ ಬೆಂಗಳೂರಿಂದ ಆಚೆ ಕರ್ಕೊಂಡು ಹೋಗೋದು ಕೂಡ ಕಷ್ಟ ಇದೆ. ಯಾಕೆಂದರೆ ಒಂದು ದಿವಸ ಅರ್ಧ ಎರಡು ದಿವಸ ಎಲ್ಲ ಹೋಗಬೇಕಾಗತ್ತೆ. ಹಾಗಾಗಿ ಬೆಂಗಳೂರಿನಲ್ಲೇ ಈ ರೀತಿ ಒಂದು ಒಳ್ಳೆಯ ಒಂದು ಏನಿದೆ ವೇದಿಕೆ ಸೃಷ್ಟಿಯಾಗಿದೆ, ಜಾಗ ಇದೆ, ಒಂದು ಸಂಪನ್ಮೂಲಗಳಿದೆ ಅನ್ನೋದು ಬಹಳ ಬಹಳ ಸಂತೋಷ ವಿಚಾರ. ಹಾಗಾಗಿ ಮತ್ತೊಮ್ಮೆ ನರೇಂದ್ರ ಅವ್ರಿಗೆ ಮತ್ತು ಶಿವಾರೆಡ್ಡಿ ಅವ್ರಿಗೆ ವಂದಿಸಿ ಮತ್ತು ಅಭಿನಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.